For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
DCC bank ಚುನಾವಣೆ ನಡೆದಿದ್ದು, ಆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ರಂಗಾಚಾರಿ ಅವರು ಅಭೂತಪೂರ್ವ ಮತಗಳಿಂದ ಜಯಗಳಿಸಿದ್ದಾರೆ. ಈ ಜಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಡಿಸಿಸಿ ಬ್ಯಾಂಕ್ನ ಎಲ್ಲ ಮತದಾರ ಬಂಧುಗಳು, ಎಲ್ಲ ಸೊಸೈಟಿಯ ಡೆಲಿಗೇಟ್ ಪಡೆದಿರ್ತಕ್ಕಂಥ ನಮ್ಮ ಕಸಬಾ ಸೊಸೈಟಿಯ ಸನ್ಮಾನ್ಯ ಕೃಷ್ಣೇಗೌಡರು, ಉದುಕಲ ಸೊಸೈಟಿಯ ಸನ್ಮಾನ್ಯ ಪಿಳ್ಳಪ್ಪ ಅವರು, ಉಲುಬೆ ಸೊಸೈಟಿಯ ರಾಮಣ್ಣ ಅವರು, ಮಲ್ಬದ ಸೊಸೈಟಿಯ ಜಿ ವೆಂಕಟೇಶ್ ಗೌಡರು, ನಮ್ಮ ತೊಪ್ಪನಹಳ್ಳಿ ಸದಸ್ಯರ ಸದಸ್ಯ ಸೊಸೈಟಿಯ ಸೋಮೋಜಿರಾವ್ ಅವರು ಮತ್ತು ಗುಲ್ಲಳ್ಳಿ ಪಂಚಾಯಿತಿಯ ಕೊಂಡಪ್ಪ ನಾಯಕ ಅವರು, ಆಲಂಬಳ್ಳಿ ಪಂಚಾಯಿತಿಯ ಆಲಂಬಳ್ಳಿ ಪಂಚಾಯಿತಿಯ ಸುರೇಶ್, ಇವರೆಲ್ಲರ ಸಹಕಾರದಿಂದ ಇವತ್ತು ನಾವು ಈ ಒಂದು ಡಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ವಿರೋಧ ಪಕ್ಷದವರು ನಂಜೇಗೌಡರು ನನ್ನ ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಚೆಲ್ಲಿ ನಮ್ಮ ಅಭ್ಯರ್ಥಿಯನ್ನು ಪರಾಭವಗೊಳಿಸಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನವನ್ನ ಮಾಡಿದರು. ನಂಜೇಗೌಡರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾರ್ಕೊಂಡೇಗೌಡರಿಗೆ ಹಣ ಸಹಾಯದ ಮುಖಾಂತರ ಇಲ್ಲಿ ಬಹಳ ಪ್ರಭಾವವನ್ನು ಬೀರಿ ನಮಗೆ ಮುಖಭಂಗ ಮಾಡಬೇಕು ಅನ್ನೋ ಪ್ರಯತ್ನವನ್ನು ಕೂಡ ಮಾಡಿದ್ರು. ಜನರ ಆಶೀರ್ವಾದ, ದೇವರ ಆಶೀರ್ವಾದ. ಆದರೆ ನಮ್ಮಲ್ಲಿ ಬಹಳ ಹಿರಿಯರಾಗಿದ್ದಂತಹ ಚಿಕ್ಕಗಣ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದಂತಹ ಸನ್ಮಾನ್ಯ ಹೊಸೂರು ಕೃಷ್ಣಣ್ಣ ಅವರನ್ನ ನಾವೆಲ್ಲರೂ ಬಹಳ ಗೌರವವಾಗಿ ನಡೆಸ್ಕೊಳ್ತಾ ಇದ್ದೀವಿ. ನಮ್ಮೊಟ್ಟಿಗೆ ಇದ್ದು ಸೊಸೈಟಿಯಲ್ಲಿ ನಮ್ಮ ಬೆಂಬಲದೊಂದಿಗೆ ಡೆಲಿಗೇಟ್ ಪಡೆದು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಚೂರಿ ಹಾಕಿ, ಬೆನ್ನಿಗೆ ಚೂರಿ ಹಾಕಿ ಇವತ್ತು ಬಿಜೆಪಿ ಪಕ್ಷಕ್ಕೆ ಮತ ಹಾಕಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಆತನ ವಯಸ್ಸಿಗೆ ಶೋಭೆ ತರುವುದಲ್ಲ ಅಂತ ನಾನು ಕೂಡ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಬ್ಬ ಮನುಷ್ಯ ಅಧಿಕಾರಕ್ಕೆ ಬಂದ ತಕ್ಷಣ ಅದಕ್ಕೆಲ್ಲ ಸಿಗೋದಿಲ್ಲ. ಆತನ ಜೀವಮಾನದಲ್ಲಿ ಕಾಂಗ್ರೆಸ್ ಓಟ್ ಹಾಕಿಲ್ಲ ಆತ. ಅದರ ಜೀವನ ಪರ್ಯಂತ ಕಾಂಗ್ರೆಸ್ ಶಾಲು ಮೈ ಮೇಲೆ ಹಾಕೊಂಡಿಲ್ಲ. ಆದರೆ ಮೊನ್ನೆ ಕೂಡ ಸೊಸೈಟಿಯಲ್ಲಿ ನಾವೇ ಅದನ್ನ ಒಬ್ಬ ಹಿರಿಯರು ಇರ್ಲಿ ಅಂತೇಳಿ ಅವರನ್ನ ನಾವು ಒಬ್ಬ ಡೆಲಿಗೇಟ್ ಮಾಡಿದ್ವಿ. ಇವತ್ತು ಬೆಳಿಗ್ಗೆ ಜೊತೆಲೇ ಇದ್ದು ನಮ್ಮೊಟ್ಟಿಗೆ ಬಂದು ಅಲ್ಲೋಗಿ ಬಿಜೆಪಿ ಮತ ಹಾಕ್ತಾರೆ ಅಂದ್ರೆ ಬಹುಶಃ ಇಂಥ ನಂಬಿಕೆ ಕೆಲಸವನ್ನು ಮಾಡಬಾರ್ದು ಅನ್ನೋ ಕಿವಿ ಮಾತನ್ನು ಕೂಡ ಹೇಳ್ತಾ, ನಾವು ಆತ ನಮ್ಮ ಮೋಸ ಮಾಡೋದು ಕೂಡ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ಇನ್ನೂ ಅವ್ರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯವನ್ನ ಭಗವಂತ ಕೊಡ್ಲಿ. ಮುಂದಿನ ನಿರ್ಮಾಣಗಳಲ್ಲಿ ಇವತ್ತು ಯಾವ ಪಕ್ಷವನ್ನು ಬೆಂಬಲಿಸಿದಾರೋ ಆ ಪಕ್ಷದಿಂದ ಅವರಿಗೆ ಉನ್ನತ ಅಧಿಕಾರ ಸಿಗಲಿ ಅಂತೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತು ರಂಗಾಚಾರ್ಯ ಅವರನ್ನ ಜೈಗಳಿಸಲಿಕ್ಕೆ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ನಾರಾಯಣ ಸ್ವಾಮಿ ಅವರು, ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರು, ಬಂಗಾರಪೇಟೆ ಬ್ಲಾಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ವಿ ನಾಗರಾಜ್ ಅವರು, ಚಂದ್ರಕುಮಾರ್ ಅವರು, ಬೂದಿಕೋಟೆ ಬ್ಲಾಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ವಿ ನಾಗರಾಜ್ ಅವರು ಮತ್ತು ನಮ್ಮ ಟಿಪಿಎಸ್ನ ಮಾಜಿ ಅಧ್ಯಕ್ಷರಾಗಿದ್ದ ಮಹದೇವ್ ಅವರು, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಘುನಾಥ್ ಅವರು, ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ನಾರಾಯಣಸ್ವಾಮಿ ಅವರು, ನಮ್ಮ ಕಾಮಸಮುದ್ರದ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಆದಿನಾರಾಯಣ ಕುಟ್ಟಿಯವರು ಮತ್ತು ವಿಶೇಷವಾಗಿ ನಮ್ಮ ಇವರನ್ನ ನಮ್ಮ ಸದಸ್ಯರನ್ನ ಜೋಪಾನವಾಗಿ ಮನೆ ಮಠ ಎಲ್ಲವನ್ನು ಬಿಟ್ಟು ಅವರೊಟ್ಟಿಗೆ ಹೋಗಿ ಅವರನ್ನು ಕ್ಷೇಮವಾಗಿ ಕರ್ಕೊಂಡ್ಬಂದಂತಹ ನಮ್ಮ ಐನೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಸಹೋದರ ಶ್ರೀನಿವಾಸ್ ಗೌಡರು, ಇದರೊಟ್ಟಿಗೆ ಇನ್ನೊಬ್ಬ ನಮ್ಮ ಮುಖಂಡರಾಗಿರ್ತಕ್ಕಂಥ ಬೋಡಗುರ್ಕಿ ಪಾರ್ಥಸಾರಥಿ ಅವರು ಮತ್ತು ಎಲ್ಲ ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ. ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗೋವಿಂದ ಆದಿಯಾಗಿ ಎಲ್ಲ ಮುಖಂಡರು, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಸಹಕಾರದೊಂದಿಗೆ ಎಲ್ಲ ಸೊಸೈಟಿ ನಿರ್ದೇಶಕರು, ವಿಶೇಷವಾಗಿ ವೀಣಾ ವೆಂಕಟೇಶ್ ಆಗ್ಬೋದು, ವೀಣಾ ವೆಂಕಟೇಶ್ ಅವರು, ವೆಂಕಟಾಚಲಪತಿ ಅವರು ಎಲ್ಲ ಕೂಡ ನಮಗೆ ವಿಶೇಷವಾಗಿ ಸಹಕಾರ ಕೊಟ್ಟಿದ್ದಾರೆ. ನಾವು ವಿಶೇಷವನ್ನ ಅಭಿನಂದನೆಗಳನ್ನ ಕಸಬಾ ಸೊಸೈಟಿಯ ಇತ್ತೀಚೆಗೆ ತಾನೇ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರತಕ್ಕಂಥ ಕೃಷ್ಣೇಗೌಡರು ನಮ್ಮ ಬೆನ್ನೆಲುಬಾಗಿ ನಿಂತು ಸಹಾಯ ಮಾಡಿದ್ದಾರೆ. ನಾವು ಯಾವತ್ತೂ ಕೂಡ ಅವರನ್ನ ಮರೆಯುವಂತ ಪ್ರಶ್ನೆಯೇ ಇಲ್ಲ. ಇದರೊಟ್ಟಿಗೆ ನಮ್ಮೆಲ್ಲ ಕಾಂಗ್ರೆಸ್ನ ಮುಖಂಡರು ಕೂಡ ಸಹಕಾರ ಕೊಟ್ಟು ಇವತ್ತು ಒಬ್ಬ ಮೈನಾರಿಟಿ ಕಮ್ಯುನಿಟಿ ಮೈನಾರಿಟಿ ಕಮ್ಯುನಿಟಿ ಯಾಕಂದ್ರೆ ಆಚಾರ್ಯ ಕಮ್ಯುನಿಟಿ ಏನು ಬಹಳ ಸಂಖ್ಯೆಯಲ್ಲಿಲ್ಲ, ಒಂದು ಕಡಿಮೆ ಸಂಖ್ಯೆ ಇರ್ತಕ್ಕಂಥ ವ್ಯಕ್ತಿನ ಕೂಡ ಇವತ್ತು ಪಕ್ಷ ಗುರುತು ಮಾಡಿ ಇವತ್ತು ಆತನ ಕೂಡ ಜಿಲ್ಲಾ ಮಟ್ಟದಲ್ಲಿ ಒಂದು ಅಧಿಕಾರವನ್ನು ಕೊಟ್ಟಿದೆ. ಇದು ಕಾಂಗ್ರೆಸ್ ಉದಾಹರಣೆ. ಕಾಂಗ್ರೆಸ್ ಅಲ್ಲಿ ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಅಂತೇನಿಲ್ಲ. ಯಾರೆಲ್ಲ ಪಕ್ಷಕ್ಕೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಯಾರು ಸೇವೆ ಮಾಡ್ತಾರೆ, ಅವ್ರಿಗೆ ಭಗವಂತ ಒಂದ್ ದಿವಸ ಒಳ್ಳೇದನ್ನು ಮಾಡಿದ್ರೆ ಪಕ್ಷ ಕೂಡ ಅವ್ರನ್ನ ಗುರುತಿಸಿ ಅವರಿಗೆ ಅಧಿಕಾರಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇವತ್ತು ಡಿ ಸಿ ಸಿ ಬ್ಯಾಂಕು ಬಹಳ ಮಹತ್ತರ ಜವಾಬ್ದಾರಿಯನ್ನ ಇರ್ತಕ್ಕಂಥದ್ದು. ಕಳೆದ ಒಂದು ವರ್ಷಗಳಿಂದ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿ ಇಲ್ಲದೆ ಇವತ್ತು ಬಹಳಷ್ಟು ಕಷ್ಟ ಆಗಿದೆ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಅನ್ನ, ಆ ಹೆಣ್ಮಕ್ಕಳ ಬ್ಯಾಂಕ್ ಅನ್ನ ಮತ್ತೆ ಕಟ್ಟಬೇಕು, ಎಲ್ಲರೂ ಕೂಡ ಒಳ್ಳೇದು ಮಾಡಬೇಕು ಮತ್ತು ರೈತರಿಗೆ ಹೆಣ್ಮಕ್ಳಿಗೆ ಸಾಲ ಕೊಡೋ ಮುಖಾಂತರ ಮತ್ತೆ ಡಿ ಸಿ ಬ್ಯಾಂಕ್ ಅನ್ನ ಚಿಗುರಿಸಬೇಕು ಅನ್ನೋ ಒಂದು ಮಹತ್ತರವಾದ ಆಸೆಯೊಂದಿಗೆ ರಂಗಾಚಾರ್ಯರು ಇವತ್ತು ಜಿಲ್ಲಾ ಮಟ್ಟಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅವರ ಅವರ ಹಾದಿ ಸುಗಮವಾಗಲಿ, ಅವರಿಗೆ ಒಳ್ಳೇದಾಗಲಿ ಅಂತೇಳಿ ನಾನು ಕೂಡ ಹಾರೈಸಿ ಶುಭ ಕೋರ್ತೇನೆ. ಧನ್ಯವಾದಗಳು.
ಮಾತ್ರ ಮುಂದಕ್ಕೆ ಹೋಗ್ತಾರೆ, ಇಲ್ಲ ಅಂದ್ರೆ ಯಾರು ಹೋಗಲ್ಲ. ಅವ್ರ ಆಶೀರ್ವಾದ ಪಡೆದು ಈ ಮಟ್ಟಕ್ಕೆ ನಾನು ಬಂದಿದ್ದೇನೆ. ಅವ್ರ ಜೊತೆಯಲ್ಲೇ ಇರ್ತೀನಿ ಅಂತ ಹೇಳ್ತಾರೆ.